ನಮಸ್ಕಾರ. ನಮಗೆ ಅದೆಷ್ಟೋ ಹಿರಿಯರು ತಿಳಿಸಿ ಹೇಳ್ಯಾರ, ಮೂರ್ಖರೊಂದಿಗೆ ವ್ಯವಹಾರ ಎಂದೂ ಮಾಡಬಾರ್ದು ಅಂತ. ಸಗಣಿಯ ಜೊತೆ ಸರಸವಾಡುವುದಕ್ಕಿಂತ ಶ್ರೀಗಂಧದ ಜೊತೆ ಜಗಳವಾಡುವುದು ಲೇಸು ಅನ್ನೋ ಮಾತನ್ನು ಹೇಳ್ಯಾರ. ಮೂರ್ಖತನದ ಜನರೊಂದಿಗೆ ನಮ್ಮ ವ್ಯವಹಾರ ಇರಬಾರ್ದು. ನಾನು ಚಿಕ್ಕವನಿದ್ದಾಗ ಒಂದು ಕತೆ ಕೇಳಿದ್ದೆ, ಮಾವಿನ ಮರ ಮತ್ತು ಹಾವು. ಮಾವಿನ ಮರದ ಕೆಳಗಡೆ ಹಾವು ಬಂದು ನೆಲೆಸ್ತದ, ಮಾವಿನ ಮರ ಹಾವಿಗೆ ಆಶ್ರಯವನ್ನು ನೀಡ್ತದೆ. ಆ ಊರಿನ ಮಕ್ಕಳು ಮಾವಿನ ಹಣ್ಣನ್ನು ಕೀಳಲು ಬಂದಾಗ ಹಾವು ಮಕ್ಕಳನ್ನ ಕಚ್ಚಿ ಸಾಯಿಸ್ತದೆ. ಕೊನೆಗೆ ಏನಾಗ್ತದಂದರೆ, ಊರಿನ ಜನರು ಆ ಹಾವಿಗಾಗಿ ಮಾವಿನ ಮರವನ್ನೇ ಕಡಿದು ಬಿಡ್ತಾರೆ. ಹಾವಿನ ಸಂಘದಿಂದ ಮಾವು ತನ್ನ ಜೀವವನ್ನು ಕಳ್ಕೋಬೇಕಾಯ್ತು. ಈ ರೀತಿಯಾದಂಥ ಒಂದು ಕತೆ ನಾನು ಚಿಕ್ಕಂದಲ್ಲಿ ಕೇಳಿದ್ದೆ, ನೀವು ಕೇಳಿರ್ಬೋದು. ಮೂರ್ಖರೊಂದಿಗಿನ ನಮ್ಮ ವ್ಯವಹಾರ ಏನದಲ್ಲ, ಅದು ನಾವು ಎಂದೂ ಇಟ್ಕೋಬಾರ್ದು. ಅದರಿಂದ ನಮಗೆ ಹಾನಿ ಹೊರತು ಎಂದೂ ಲಾಭ ಆಗಲ್ಲ. ಅವರೆಲ್ಲ ನಮಗೆ ಲಾಭ ಮಾಡ್ಬೇಕಂತೇಳಿ ಸಾಕಷ್ಟು ಪ್ರಯತ್ನ ಮಾಡ್ತಾರೆ. ಹಾವು ಮಾವಿಗೆ ಗಿಡಕ್ಕೆ ರಕ್ಷಣೆ ನೀಡಬೇಕಂತೇಳಿ ಮಕ್ಕಳನ್ನ ಕಚ್ತದೆ. ಮಾವಿನ ಮರದ ಮೇಲಿನ ತನ್ನ ಗೆಳೆಯನ ಮೇಲಿನ ಪ್ರೀತಿಯಿಂದ ಮಕ್ಕಳನ್ನ ಕಚ್ಚುತ್ತೆ. ಆದರೆ ಮುಂದೆ ಮಾವಿನ ಮರಕ್ಕೆ ಕಂಟಕ ಬಂತು. ಹಂಗೆ ನಾವು ಮೂರ್ಖರೊಂದಿಗೆ ಇದ್ದೆವು ಅಂತಂದ್ರೆ ಅವರಿಂದ ನಮಗೊಂದಿಷ್ಟು ಲಾಭ ಆಗ್ತದಪ್ಪ, ಅವ್ರು ನಮ್ಮ ಜೊತೆಗೆ ಇರಲಿ ಅನ್ನೋ ಭಾವ ನಮ್ಮಲ್ಲಿ ಏನಾದರೂ ಬಂತು ಅಂದರೆ ಅದರಿಂದ ನಮಗೆ ಲಾಭ ಆಗೋದಿಲ್ಲ, ನಮ್ಮ ನಾಶ ಆಗ್ತದೆ. ಮೂರ್ಖರೊಂದಿಗೆ ಇದ್ದು ನಾವು ಲಾಭ ಮಾಡಿಕೊಳ್ಳೋದಕ್ಕಿಂತಲೂ ನಷ್ಟ ಅನುಭವಿಸೋದೇ ಜಾಸ್ತಿ. ಆ ಕಾರಣಕ್ಕಾಗಿ ನಾವೆಲ್ಲ ಮೂರ್ಖರೊಂದಿಗಿನ ವ್ಯವಹಾರವನ್ನು ಬಿಟ್ಬಿಡ್ಬೇಕು. ಯಾರು ದುಷ್ಟರಿದ್ದಾರೆ, ಮೂರ್ಖರಿದ್ದಾರೆ ಅಂಥವರಿಂದ ದೂರ ಇದ್ಬಿಡ್ಬೇಕು. ಅವರ ಸಮೀಪಕ್ಕೆ ನಾವು ಸಾಗಿ ಹೋದಾಗಂದ್ರೆ ಅಲ್ಲಿ ನಮ್ಮ ಸಾವನ್ನೇ ನಾವು ಆಹ್ವಾನಿಸಿದಂತೆ, ನಮ್ಮ ನಷ್ಟವನ್ನೇ ನಾವು ಆಹ್ವಾನಿಸಿದಂತೆ. ಮೂರ್ಖರ ಜೊತೆ ಸಂಘಕ್ಕೆ ಇನ್ನೊಂದು ಉದಾಹರಣೆ ಹೇಗಂದ್ರೆ, ನಮ್ಮ ಕೆನ್ನೆಯ ಮೇಲೆ ಕುಳಿತ ಸೊಳ್ಳೆಯನ್ನು ಹೊಡೆದಂತೆ.
ಸೊಳ್ಳೆ ಸತ್ರು ಸಾಯ್ದಿದ್ರೂ ನಮ್ಮ ಕೆನ್ನೆಗೆ ನಾವೇ ಹೊಡ್ಕೊಂಡಿರ್ತೀವಿ, ಅದಂತೂ ನಿಶ್ಚಿತ. ಆ ಕಾರಣಕ್ಕಾಗಿ ಮೂರ್ಖರೊಂದಿಗೆ ನಾವು ವ್ಯವಹಾರ ಎಂದೂ ಮಾಡಬಾರ್ದು. ಕೆಲವು ಸಂದರ್ಭದಲ್ಲಿ ನಮಗೆ ಹೆಂಗೆ ಬರ್ತದಂದ್ರೆ, ಮೂರ್ಖರು ನಮ್ಮ ಜೊತೆನೇ, ನಾವು ಅವ್ರ ಜೊತೆ ಕೂಡಕ್ಕೆ ಇಷ್ಟಪಡಲ್ಲ, ಆದರೆ ಅವರೇ ನಮ್ಮ ಜೊತೆಗೆ ಬಂದ್ಬಿಡ್ತಾರೆ. ಅಂಥ ಸಂದರ್ಭದಲ್ಲಿ ನಾವು ಕೆಲವೊಂದು ಸಾರಿ ಅವರನ್ನು ನಿರ್ದಯದಿಂದ ಅಲಕ್ಷಿಸ್ಬಿಡ್ಬೇಕು. ಮತ್ತು ಅವ್ರು ಮೊದಲೇ ಮೂರ್ಖರ ಥರ ನಮ್ಮ ಬಗ್ಗೆ ಅಪಪ್ರಚಾರನೂ ಮಾಡಿಬಿಡ್ತಾರೆ. ಅದನ್ನು ಸಹಿಸ್ಕೊಂಡು ಬಿಡ್ಬೇಕಷ್ಟೇ, ಅದಕ್ಕೆ ಉತ್ತರಗಳನ್ನು ಕೊಡುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಮೂರ್ಖರೊಂದಿಗೆ ವಾದ ವಿವಾದನೂ ಮಾಡ್ಕೋಬಾರ್ದು. ಅವರಿಗೆ ನಾವು ದೂರಿಡಲು ಇರುವುದೊಂದೇ ದಾರಿ, ನಿರ್ಲಕ್ಷ್ಯತನ. ಅವರನ್ನು ನಿರ್ಲಕ್ಷಿಸ್ಬಿಡ್ಬೇಕಷ್ಟೇ. ಅದು ಬಿಟ್ಟರೆ ಮತ್ತೇನು ಅವ್ರ ಜೊತೆಗೆ ಮಾತುಕತೆ ವಾಗ್ವಾದ ಬೇಡವೇ ಬೇಡ. ಅದರಿಂದ ನಮಗೆ ಹಾನಿ. ಅವರು ಎಷ್ಟೇ ಅಪಪ್ರಚಾರ ಮಾಡಲಿ, ಯಾಕಂದ್ರೆ ಅವರನ್ನು ನಿರ್ಲಕ್ಷಿಸಿದಾಗ ಅವರು ನಮ್ಮನ್ನು ತೆಗಳ್ತಾರೆ, ಬೈತಾರೆ, ನಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾರೆ. ಅದು ಸಹಜ ಅವ್ರದ್ದು ಗುಣ. ಅದಕ್ಕಾಗಿ ಅದಕ್ಕೆ ಯಾವುದೇ ಪ್ರತಿಸ್ಪಂದನೆ ನೀಡದೆ ನಮ್ಮ ಪಾಡಿಗೆ ನಾವು ಹೋಗ್ತಾ ಇರಬೇಕು. ಯಾಕಂದರೆ ನಮ್ಮ ಜೀವನದ ಅಮೂಲ್ಯವಾದ ಸಮಯವನ್ನು ಆ ಮೂರ್ಖರೊಂದಿಗೆ ಕಳೆದು ಕುಂತೇವಂದ್ರೆ ನಾವು ಮಾಡಬೇಕಾದ ಮುಖ್ಯವಾದ ಕೆಲಸಗಳು ನಮ್ಮ ಕೈಯಿಂದ ಜಾರಿ ಹೋಗ್ತಿರ್ತಾವೆ. ಹಂಗಾಗಬಾರ್ದಪ್ಪ ಅಂದ್ರೆ ನಾವು ಮೂರ್ಖರೊಂದಿಗೆ ಯಾವುದೇ ವಾದ ವಿವಾದಕ್ಕೆ ಇಳಿಯದೆ, ಪ್ರತ್ಯುತ್ತರ ನೀಡದೆ ಸುಮ್ಮನೆ ಸಾಕ್ತಾ ಇರಬೇಕು. ಅಂದ್ರೆ ನಾವು ಬಚಾವಾಗ್ತೀವಿ, ಉಳಿತೀವಿ. ಇಲ್ಲಾಂದ್ರೆ ಇಲ್ಲ. ಮತ್ತೆ ಅವ್ರು ತಮ್ಮ ಬಲೆ ಹಾಕೊಂಡೇ ಬಿಡ್ತಾರೆ. ಹೆಂಗಾರ ಮಾಡಿ ಜಗಳದ ಮೂಲಕರೇ ಅವ್ರ ಜೊತೆ ಒಂದಿರಂಗಾರ ನೋಡ್ತಾರೆ ನಮ್ಮನ್ನು. ಅದಕ್ಕೆ ಅಂಥ ಮೂರ್ಖರ ಜೊತೆ ಮಾತುಕತೆ ಸಲ್ಲದು. ಯಾಕಂದ್ರೆ ಪೆಟ್ಟು ನಮ್ಮ ಕೆನ್ನೆಗೆ ಬೀಳ್ತದ, ಅದು ಸೊಳ್ಳೆನೂ ಸಾಯೋದಿಲ್ಲ, ಅದು ಅದು ಹೆಂಗಾರೆ ಪಾರಾಗ್ತದೆ. ನಮ್ಮ ಕೆನ್ನೆಗೆ ನಾವೇ ಏಟು ಹೊಡ್ಕೊಂಡಂಗೆ ಆಗ್ತದೆ. ಅಂಥ ಕಾರಣಕ್ಕಾಗಿ ಮೂರ್ಖರೊಂದಿಗೆ ನಾವು ದೂರ ಇರಬೇಕು. ಮೂರ್ಖರನ್ನು ನಿರ್ಧರಿಸುವುದು ಕೂಡ ಬಹಳ ಸೂಕ್ಷ್ಮದ ಕೆಲಸ. ಅವರ ಭಾವದಲ್ಲಿ ಮೂರ್ಖತನ ಇರ್ತದೆ. ಅವ್ರು ಜಾಣರಿರ್ತಾರೆ, ಕೆಲವೊಬ್ರು ಸಾಕಷ್ಟು ಜಾಣ್ಮೆ ಇರ್ತದೆ, ಆದ್ರೆ ಭಾವದಲ್ಲಿ ಮೂರ್ಖತನ ಇರ್ತದೆ, ಸ್ವಭಾವ ಸ್ವಭಾವದಲ್ಲಿ ಮೂರ್ಖತನ ಇರ್ತದೆ.
ದುಷ್ಟತನ ಇರ್ತದೆ. ಇಲ್ಲಿ ಎರಡೂ ರೀತಿಯೂ ನಾವು ನೋಡಬೇಕು. ದುಷ್ಟರನ್ನೂ ಸರಿ, ಮೂರ್ಖರನ್ನೂ ಸರಿ, ಇಬ್ಬರೂ ಒಂದೇ. ಅವರನ್ನು ನಾವು ನಮ್ಮಿಂದ ಆದಷ್ಟು ದೂರ ಇಡಬೇಕು. ಆ ದುಷ್ಟತನವನ್ನು, ಮೂರ್ಖತನವನ್ನು ಅವರ ನಡೆನುಡಿಗಳಲ್ಲಿ ನಮಗೆ ಕಾಣ್ತಿರ್ತದೆ. ಅದನ್ನು ನಾವು ಗಮನಿಸಬೇಕು. ಕೆಲವೊಂದು ಸಾರಿ ಅವರು ನಮ್ಗೆ ಆತ್ಮೀಯ ಆಗಕ್ಕೆ ತುಂಬ ಒಳ್ಳೆಯವರಾಗಿ ನಮ್ಮ ಹತ್ರ ಬರ್ತಾರೆ. ಅವರ ಸ್ವಭಾವಕ್ಕೆ ವಿರುದ್ಧವಾಗಿ ಅವರು ನಮ್ಮ ಜೊತೆ ವ್ಯವಹರಿಸ್ತಿರ್ತಾರೆ. ಭಾಳ ಒಳ್ಳೆಯವರು ಅಂತೇಳಿ ನಮ್ಮ ಎದುರು ಅವರು ತಮ್ಮನ್ನು ತಾವು ಪ್ರಸ್ತಾಪ ಮಾಡ್ತಿರ್ತಾರೆ. ಆದರೆ ಗೊತ್ತಾಗ್ತದೆ, ನಾವು ಗೊತ್ತು ಮಾಡ್ಕೊಳ್ಬೇಕು ಅವರ ಮೂಲ ಸ್ವಭಾವ ಏನು ಅನ್ನುವುದು. ಗೊತ್ತಾಯಿತು ಅಂದರೆ ಅವ್ರು ನಿಜವಾಗ್ಲೂ ಒಳ್ಳೆಯವರು, ಮೂರ್ಖರು, ದುಷ್ಟರು ಅನ್ನೋದು ಗೊತ್ತಾಯಿತು ಅಂದರೆ ಮುಂದೆ ನಾವು ಏನು ಮಾಡ್ಬೇಕನ್ನೋದು ನಿರ್ಧಾರ ಮಾಡೋದು ಸರಳ ಆಗ್ತದೆ. ಮೂರ್ಖರು ಮತ್ತು ದುಷ್ಟರ ಜೊತೆ ನಾವು ದೂರ ಇರಬೇಕಾಗ್ಯದ, ಒಳ್ಳೆಯವ್ರ ಜೊತೆ ಒಂದಾಗಬೇಕಾಗ್ಯದ ಅಷ್ಟೇ. ಅಷ್ಟಾಯ್ತಂದ್ರೆ ಒಳ್ಳೆಯವರು ನಮ್ಮ ಜೀವನಕ್ಕೆ ಬಲ ತುಂಬಿದರೆ ಮೂರ್ಖರು ನಮ್ಮ ಜೀವನಕ್ಕೆ ಬಲಹೀನತೆಯನ್ನು ತುಂಬ್ತಾರೆ. ಅದಕ್ಕೆ ಯಾರ ಜೊತೆ ನಾವು ಇರ್ಬೇಕನ್ನೋದು ಭಾಳ ಮುಖ್ಯ. ಧನ್ಯವಾದಗಳು.